ಅಮ್ಮ ಅಮ್ಮ, ತಲೆ ಬಾಚಮ್ಮ, ಸ್ಕೂಲಿಗೆ ಟೈಮ್ ಆಯ್ತು.
ಏನಮ್ಮ? ಸಾರಿ ಕಣಮ್ಮ, ನಾನ್ ಸ್ವಲ್ಪ ಬ್ಯುಸಿ ಇದ್ದೀನಿ. ಶಾಂತಮ್ಮನ ಕಡೆ ತಲೆ ಬಾಚಿಸ್ಕೊಮ್ಮ. ನೀ ಗುಡ್ ಗರ್ಲ್ ಅಲ್ವಾ? ಶಾಂತಮ್ಮ, ಶಾಂತಮ್ಮನವ್ರೇ,
ಏನಮ್ಮ?
ಸ್ವಲ್ಪ ನಾನು ಅರ್ಜೆಂಟಾಗಿ ಹೊರಗೆ ಹೋಗ್ಬೇಕು. ಪೂರ್ವಿನ ಸ್ವಲ್ಪ ರೆಡಿ ಮಾಡಿ ಕಳಿಸಿ.
ಆಯ್ತಮ್ಮ. ಬಾರಮ್ಮ ಪೂರ್ವಿ, ಬೇಗ ಬೇಗ ತಲೆ ಬಾಚಿ ಬ್ಯಾಗ್ ಟಿಫಿನ್ ರೆಡಿ ಮಾಡಿಟ್ಟಿದ್ದೀನಿ.
ಏ ಪೂರ್ವಿ, ಪೂರ್ವಿ.
ಓ ಕರಣ್ ಬಂದ್ಯಾ? ಬಾ ಬಾ. ನಮ್ ಡ್ಯಾಡಿ ಚೆಸ್ ತಂದಿದ್ದಾರೆ, ಇಬ್ರು ಆಡನ್ವಾ?
ವಾವ್, ಬೈಕ್ ಎಷ್ಟ್ ಚೆನ್ನಾಗಿದೆ.
ಏ ಆ ಬೈಕ್ ಎಲ್ಲ ಆಮೇಲೆ ಆಡೋಣ, ಬಾರೋ ಚೆಸ್ ಆಡೋಣ.
ನೀ ನಂಗ ಆಮೇಲೆ ಬೈಕ್ ಕೊಡ್ತೀಯಾ?
ಹಾ ಕೊಡ್ತೀನಿ ಬಾರೋ. ಏ ಹೋಗೋ, ನೀನೆಲ್ಲ ತಪ್ಪ ತಪ್ಪಾಗ ಆಡ್ತಿದ್ಯಾ.
ನೀ ಎಲ್ಲ ತಪ್ಪ ತಪ್ಪಾಗಿ ಆಡ್ತಿದ್ದೀಯಾ, ಹೋಗು.
ಆಟನೂ ಬೇಡ ಏನು ಬೇಡ.
ಏ ನಾನ್ ನಿಮ್ ಮನೆಗ್ ಬರಂಗಿಲ್ಲ.
ಸಾರಿ ಕರಣ್.
ಏ ನಾನ್ ನಿಮ್ ಮನೆಗ್ ಬರಂಗಿಲ್ಲ, ಹೋಗೆ. ನಾನ್ ಕರೆದ್ರನು ಬರಂಗಿಲ್ಲ.
ಹೇ ಕರಣ್, ಇನ್ಮೇಲ್ ಮಾಡಲ್ಲ, ಬಾರೋ ಬಾರೋ.
ಶಾಂತಮ್ಮ, ಒಂದ್ ಲೋಟ ನೀರ್ ತಗೊಂಬನ್ನಿ.
ಮಮ್ಮಿ ಮಮ್ಮಿ, ಆ ಕರಣ್ ಇದಾನಲ್ಲ.
ಅಯ್ಯೋ, ಇವತ್ತು ಟಿವಿಯಲ್ಲಿ ವಿಶೇಷವಾದ ಏನಾರ ತೋರಿಸ್ತಾರಂತಂದ್ರೆ ನಿಂದೊಂದ್ ಗೋಳು. ಹೋಗು, ಒಳಗ್ ಹೋಗು, ಆಟ ಆಡ್ಕೊ ಹೋಗು. ಶಾಂತಮ್ಮ, ಏನ್ ಮಾಡ್ತಿದ್ದೀರಾ ನೀವು? ಒಂದ್ ಚಿಕ್ಕ ಮಗುನ ನೋಡ್ಕೊಳಕ್ ಆಗಲ್ವಾ ನಿಮ್ಗೆ?
ಇಲ್ಲಮ್ಮ, ಒಳಗಡೆ ಅಡ್ಗೆ ಮಾಡ್ತಾ ಇದ್ದೆ. ಆ ಪಕ್ಕದ ಮನೆ ಕರಣ್ ಜೊತೆ ಇಬ್ರು ಹೊಡೆದಾಡ್ಕೊಂಡಿದ್ದಾರೆ. ಅವ್ನ ಮನೆಗ್ ಬರಲ್ಲ ಅಂತ ಇದೆ, ಅದಕ್ಕೆ ಅಳ್ತಾ ಇದ್ದಾಳೆ ಇವಳು.
ಹೋಗು, ಆಟ ಕುತ್ಕೋಬೇಡ. ಒಳಗೆ ಗೊಂಬೆ ತಂದಿಟ್ಟಿದೀನಿ, ದೊಡ್ಡ ಗೊಂಬೆ ಇದೆ, ಆಟ ಆಡ್ಕೊ ಹೋಗು ಹೋಗು.
ಮಮ್ಮಿ ಮಮ್ಮಿ, ಹಾಗಾದ್ರೆ ನಿಜಕ್ಕೂ ನನ್ ಜೊತೆ ಕರಣ್ ಆಡಕ್ ಬರಲ್ವಾ?
ನೀನೇ ಅವನ್ ಜೊತೆ ಜಗಳ ಆಡ್ಬೇಕು? ಹೋಗು. ಶಾಂತಮ್ಮ, ಕರ್ಕೊಂಡೋಗಿ.
ಅಯ್ಯೋ, ನನ್ ಮಕ್ಳಂತೂ ಬೆಳೆದ್ ದೊಡ್ಡವರಾಗಿದ್ ಗೊತ್ತೇ ಆಗ್ಲಿಲ್ಲ.
ಅಯ್ಯೋ ಹೌದಾ? ನಿಮ್ದು?
ನಾನಂತೂ ತುಂಬಾ ಆರಾಮಿದ್ದೇನೆ. ಡ್ಯೂಟಿಗೆ ಹೋಗೋದು ಬರೋದು, ನನ್ ಮಕ್ಕಳದೆಲ್ಲ ನನ್ ಗಂಡಾನೇ ನೋಡ್ಕೊತಾನೆ.
ಎಷ್ಟು ನೀನು ಲಕ್ಕಿ ಅವ್ವ, ನೀನು ಭಾರಿ ಲಕ್ಕಿ ನೋಡಿ ಈ ವಿಷಯದೊಳಗ. ನನಗಂತೂ ಒಬ್ಳ ಮಗಳು ಸ್ಕೂಲ್ನಲ್ಲಿ ತುಂಬಾ ಜಾಣೆ, ಆಕಿನ್ ಟ್ಯೂಷನ್ಗೂ ಹಾಕಿಲ್ಲ, ಏನೂ ಇಲ್ಲ. ಆಕೆ ಚಿಂತೆ ಬಿಟ್ಟು ನಾನು ಆರಾಮಾಗಿದ್ದೇನೆ ನೋಡಿ ಇವಾಗ.
ನಾನಂತೂ ನನ್ನ ಮಕ್ಕಳನ್ನು ಹಾಸ್ಟೆಲ್ಗೆ ಹಾಕ್ಬಿಟ್ಟಿದ್ದೇನೆ. ನಾನಂತೂ ಫ್ರೀ ಇದನ್ ಬಿಡುತ್ತ.
ನೀವಂತೂ ಬಿಡ್ರಿ ಪುಣ್ಯವಂತರು, ನಂದಂತೂ ದಿನ ಇದ್ದಿದ್ದೇ ಗೋಳು.
ಎಲ್ಲ ಪುಣ್ಯವಂತ್ರೆ ಹಂಗಾದ್ರೆ ಎಲ್ಲರೂ. ಈಗಿನ ಕಾಲದ ಹೆಣ್ಮಕ್ಳಿಗಂದ್ರೆ ಮಕ್ಕಳನ್ನೆಲ್ಲ ಹಾಸ್ಟೆಲ್ಗೆ ಹಾಕಿ ಇವ್ರು ಆರಾಮದಾರ. ಅವ್ರ ಗಂಡ ನೋಡ್ರಿ, ಅಲ್ಲಿ ಅವ್ರ ಗಂಡ ನೋಡಿದ್ರೆ ಅವರೇ ನೋಡ್ಕೋತಾರ, ಅವ್ರೇ ಎಷ್ಟು ಪುಣ್ಯವಂತರು. ನಿಜವಾಗ್ಲೂ ಈಗಿನ ಕಾಲದ ಹೆಣ್ಮಕ್ಳು ಸ್ವಲ್ಪ ಪುಣ್ಯ ಮಾಡಿದ್ದಾರೆ ಅಂತಾನೆ ಅನ್ಕೋತೀವೋ ಏನೋ ಅಲ್ವಾ?
ಮಮ್ಮಿ ಮಮ್ಮಿ, ನನಗ್ ಬೇಜಾರು, ನನ್ ಜೊತೆ ಆಡಕ್ ಯಾರು ಇಲ್ಲ, ನೀನೇ ಬಾ ಮಮ್ಮಿ.
ಏನಮ್ಮ ಪೂರ್ವಿ, ನಾನ್ ಬ್ಯುಸಿ ದಿನ, ನನ್ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಏನ್ ಅನ್ಕೊಳಲ್ವಾ ಅವರು?
ಏ ಹೋಗ್ ಮಮ್ಮಿ, ಯಾವಾಗ ನೋಡಿದ್ರು ಬಿಸಿ ಬಿಸಿ ಅಂತ ಬ್ಯುಸಿಯಾಗೇ ಇರ್ತೀಯ. ನಾನು ದೊಡ್ಡವಳಾದ್ಮೇಲೆ ನಿನ್ ತರ ಬ್ಯುಸಿಯಾಗೇ ಇರ್ತೀನಿ. ನಿನ್ನ ನೋಡ್ಕೊಳ್ಳೋದಿಕ್ಕೆ ಕೆಲ್ಸದವ್ರನ್ನ ಇಟ್ಬಿಟ್ಟಿನಿ, ಹೋಗ್.
ಸ್ನೇಹಿತೆಯರೇ, ದಯವಿಟ್ಟು ತುಂಬ ಬ್ಯುಸಿ ಆಗಬೇಡಿ. ಮಕ್ಕಳಿಗೆ ನಿಮ್ಮ ಮಮತೆ, ಪ್ರೀತಿ, ವಾತ್ಸಲ್ಯ ನೀಡಿ ಬೆಳೆಸಿ. ಅವರಿಗೂ ಸ್ವಲ್ಪ ಸಮಯ ನೀಡಿ. ಇಲ್ಲಾಂದರೆ ಒಂದು ದಿನ ವೃದ್ಧಾಶ್ರಮಕ್ಕೆ ಹೋಗಬೇಕಾದೀತು, ಇಲ್ಲ ಒಂಟಿತನದಿಂದ ನರಳಬೇಕಾದೀತು. ಜೋಕೆ.